ನೋಡಿ, ಇವತ್ತು ಕರ್ನಾಟಕದಲ್ಲಿ ನಮಗೆ ಯಾವ ಪರಿಸ್ಥಿತಿಯಲ್ಲಿದೆ ಅಂದರೆ, ಕರ್ನಾಟಕದಲ್ಲಿ ನಾವು ಕನ್ನಡ ಮಾತಾಡಿ ಕನ್ನಡ ಹಾಡು ಹೇಳಿ ಅಂದರೆ ಕನ್ನಡಿಗರ ಮೇಲೇ ದರ್ಪ ತೋರುವಂತಹ ಪರಿಸ್ಥಿತಿಗೆ ನಾವು ಈ ಕನ್ನಡಿಗರು ಬಂದು ತಲುಪಿದೀವಿ. ಅಲ್ಲ ಸ್ವಾಮಿ, ಕರ್ನಾಟಕದಲ್ಲಿ ಕನ್ನಡ ಹಾಡು ಕೇಳ್ದಿರ ನಾವು? ಇಲ್ಲ ತಮಿಳ್ನಾಡಲ್ಲೋ ಇಲ್ಲ ಆಂಧ್ರಕ್ಕೆ ಹೋಗಿ ಏನಾದರೂ ಕನ್ನಡ ಹಾಡು ಕೇಳಿದೀವಾ? ಅಲ್ಲ, ಈ ಸೋನು ನಿಗಮ್ ಎನ್ನುವಂತಹ ಈ ಪ್ರಸಿದ್ಧ ಗಾಯಕ ಅನ್ನೋ ತಲೆ ಮೇಲೆ ಏರಿರುವಂಥ ಒಬ್ಬ ಗಾಯಕ, ಇವರ ಒಂದು ಹಿಂದಿ ಇಂಡಸ್ಟ್ರಿಯಲ್ಲಿ ಇವ್ರಿಗೆ ಅವಕಾಶ ಸಿಕ್ಕದೇ ಇದ್ದಾಗ ಇದೇ ಕನ್ನಡ ಇಂಡಸ್ಟ್ರಿ ಇವ್ರನ್ನ ಹೋಗಿ ನಿರ್ಮಾಪಕರೆಲ್ಲ ಇವ್ರನ್ನ ಹೋಗಿ ಕರ್ಕೊಂಬಂದು ಇವ್ರಿಗೆ ಕೈ ತುಂಬ ದುಡ್ಡು ಕೊಟ್ಟು ಇವ್ರಿಗೆ ಕಾರ್ಯಕ್ರಮಗಳು ಹಾಡೋದಕ್ಕೆಲ್ಲ ಅವಕಾಶ ಕೊಟ್ಟಿದ್ದು ಇದೇ ಕರ್ನಾಟಕ, ಇದೇ ಕರ್ನಾಟಕದ ಜನರು ಇವ್ರನ್ನ ಕೈ ಹಿಡ್ದಿದ್ದು. ಆದರೆ ಇದೇ ಸೋನು ನಿಗಮ್ ಅವರು ಇಷ್ಟು ದರ್ಪದಿಂದ ವೇದಿಕೆ ಮೇಲೆ ಕನ್ನಡಿಗರ ತನವನ್ನು ಅವಮಾನಿಸುವುದು, ಕನ್ನಡ ಹಾಡು ಹೇಳಿ ಅಂದಿದ ತಕ್ಷಣ ಕಾಶ್ಮೀರದಲ್ಲಿ ನಡೆದಿದ್ದಂತಹ ಭಯೋತ್ಪಾದನೆಯನ್ನ ಇವೆರಡಕ್ಕೂ ಒಂಚಾಕಿ ಮಾತಾಡಿರುವಂಥದ್ದು ದೊಡ್ಡ ತಪ್ಪು. ಇವರು ನಮ್ಮ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಇರುವಂತಹ ಭಯೋತ್ಪಾದಕರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಹಾಗಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಈ ಒಂದು ವಿಚಾರವನ್ನ ಖಂಡಿಸಿ ಇವತ್ತು ನಾವು ಹವಳಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಎಲ್ಲ ಲಾಯರ್ ಅವರ ಒಂದು ಸಮ್ಮುಖದಲ್ಲಿ ಹಾಗೂ ಬೆಂಗಳೂರು ನಗರ ಅಧ್ಯಕ್ಷರಾದಂತಹ ಧರ್ಮರಾಜರವರ ಒಂದು ನೇತೃತ್ವದಲ್ಲಿ ನಾವು ಸೋನು ನಿಗಮ್ ಅವರ ಮೇಲೆ ನಾವು ದೂರನ್ನ ದಾಖಲಾಗಿದ್ದೀವಿ. ಇವ್ರು ಮತ್ತೆ ನಾಳೆ ಬಂದು ಕ್ಷಮೆ ಕೇಳ್ಬೋದು, ಆದರೆ ಕನ್ನಡಿಗರು ಖಂಡಿತವಾಗಿಯೂ ಕ್ಷಮಿಸಬಾರ್ದು. ಇವತ್ತು ಬೇಕಾಬಿಟ್ಟಿ ಹೇಳಿಕೆಗಳನ್ನ ನೀಡಿ ಮತ್ತೆ ನಾಳೆ ಬಂದು ಕ್ಷಮೆ ಕೇಳಿದ್ರೆ ಇದು ಇಷ್ಟಕ್ಕೆ ನಿಲ್ಬಾರ್ದು. ಎಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿಯವರು ಇವ್ರಿಗೆ ಎಲ್ಲೂ ಕೂಡ ಹಾಡೋದಕ್ಕೆ, ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು. ಜೊತೆಗೆ ನಮ್ಮ ಕರ್ನಾಟಕದಿಂದ ಇವ್ರನ್ನ ಗಡಿಪಾರು ಮಾಡಬೇಕು ಅಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು ಹತ್ತೊಕ್ಕಾಯ ಆಗಿದೆ. ಹಾಗಾಗಿ ನಾವು ಇವತ್ತೆಲ್ಲರೂ ಬಂದು ದೂರು ದಾಖಲಿಸಿದೀವಿ. ನಮ್ಮ ಪೊಲೀಸ್ ಇಲಾಖೆ ಕೂಡ ನಮ್ಮ ಜೊತೆ ಒಳ್ಳೆ ರೀತಿ ಸ್ಪಂದಿಸಿದೆ. ಮುಂದಿನ ದಿನಗಳಲ್ಲಿ ಈ